ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಶ್ರೀ ಶಿವಯೋಗೀಶ್ವರ ಗ್ರಾಮೀಣ ಶಿಕ್ಷಕರ ತರಬೇತಿ ಕೇಂದ್ರ ಇಂಚಲ್ ಸನ್ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಎರಡು ಸಾವಿರನೇ ಸಾಲಿನ ಪ್ರಶಿಕ್ಷಣಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಸರಸ್ವತಿ ಫೋಟೋ ಪೂಜೆಯೊಂದಿಗೆ ನಡೆಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಪೂರ್ಣಾನಂದ ಭಾರತಿ ಅಪ್ಪಾಜಿಯವರು ಕೂಡ ವಹಿಸಿಕೊಂಡಿದ್ದರು. ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಯರಗುದ್ದಿ ಸರ್ ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ನಾಗಪ್ಪ ಮೇಟಿ, ಶ್ರೀ ಶಿವಾನಂದ್ ಕುಡ್ಸೋಮನ್ನವರ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ Shri R C R Rayanayknar, Shri S M Badli, Shri Rotti sir, Shri M R Patil, Shri Ankalagi sir, Shri Hiremath ಉಪನ್ಯಾಸಕರನ್ನ ಗೌರವಿಸಿ ಸತ್ಕರಿಸಲಾಯಿತು. ಸಹೋದರಿಯರಿಂದ ಪ್ರಾರ್ಥನಾ ಗೀತೆ ನಡೆಯಿತು. ಕಾರ್ಯಕ್ರಮದ ಕುರಿತು ನಮ್ಮ ವಿದ್ಯಾರ್ಥಿಯಾದ ಶ್ರೀ ಸಿ ಎಸ್ ಹಿರೇಮಠ್ ಗುರುಗಳು ಇಪ್ಪತ್ನಾಲ್ಕು ವರ್ಷಗಳ ಅನುಭವಗಳನ್ನು ಬಹಳಷ್ಟು ಹಾಸ್ಯಭರಿತವಾಗಿ ಮಾತನಾಡಿದರು. ಶ್ರೀ ಸಂಜು ಕಿವುಡಕೋಳ್, ಶ್ರೀಮತಿ ಅನ್ನಪೂರ್ಣ ಯರಗಟ್ಟಿ, ಶ್ರೀ ನಾಗರಾಜ್ ಕನವಿ ಗುರುಗಳು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಶ್ರೀ ಅಶೋಕ್ ಮಲವನ್ನವರ್ ಬಹಳ ಸುಂದರವಾಗಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಉಪನ್ಯಾಸಕರಾದ ಶ್ರೀ ಆರ್ ಸಿ ರಾಯನಾಯ್ಕರ್ ಗುರುಗಳು ಎಲ್ಲ ವಿದ್ಯಾರ್ಥಿಗಳನ್ನ ಕುರಿತು ಬಹಳಷ್ಟು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಪ್ರಾಚಾರ್ಯರಾದ ಶ್ರೀ ಯರಗುದ್ದಿ ಗುರುಗಳು ಕಾರ್ಯಕ್ರಮದ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಶ್ರೀಗಳಾದ ಪರಮ ಪೂಜ್ಯ ಪೂರ್ಣಾನಂದ ಭಾರತಿ ಅಪ್ಪಾಜಿಯವರು ಉನ್ನತ ಹುದ್ದೆಗೆ ಏರಿದ ವಿದ್ಯಾರ್ಥಿಗಳನ್ನ ಸತ್ಕರಿಸಿದರು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಆಶೀರ್ವದಿಸಿ ಸತ್ಕರಿಸಿದರು. ನಂತರ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿಗಳು ಒಂದು ಲಕ್ಷ ಐವತ್ತು ಸಾವಿರ ರೂಗಳನ್ನು ಪರಮ ಪೂಜ್ಯ ಡಾಕ್ಟರ್ ಶಿವಾನಂದ್ ಭಾರತಿ ಅಪ್ಪಾಜಿಯವರಿಗೆ ನೀಡಿ ಆಶೀರ್ವಾದ ಪಡೆದುಕೊಂಡರು. ಕಾರ್ಯಕ್ರಮವನ್ನು ಶ್ರೀ ಚಂದ್ರು ಸೀಗಿಹಳ್ಳಿ ಗುರುಗಳು ವಹಿಸಿಕೊಂಡು ನಡೆಸಿಕೊಟ್ಟರು.
ಗುಡಿ. ಅದಕ್ಕೆ ಆ ಕಾಸ್ಟ್ ಅಂತಕ್ಕಂಥ ವಿಷಜಂತುವನ್ನು ಕಿತ್ತೊಗಿಬೇಕು ನೀವು.
ಶ್ರೀ ಚಂದ್ರು ಗದ ಗುರುಗಳು ಸ್ವಾಗತಿಸಿ ವಂದಿಸಿದರು.
ನಿಮ್ಮಿಂದ ಅದು ಸಾಧ್ಯ ಐತಿ. ಯಾಕಂತಂದ್ರೆ ಶಿಕ್ಷಕ ಒಬ್ಬ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿ ಐತಿ ಹೊರತಾಗಿ ಬೇರೆದವ್ರಿಗೆ ಯಾರಿಗೂ ಇಲ್ಲ. ಬೇರೆದವ್ರಿಗೆ ಯಾರ್ಯಾರಿಗೂ ಇಲ್ಲ ಆ ಶಕ್ತಿ. ಸಮಾಜವನ್ನು ಕೆಟ್ಟಲು ಕಟ್ಟಲಬಹುದು, ಕೆಡವಲಬಹುದು. ಅವೆರಡೂ ಕೆಲಸ ಅವನ ಕೈಯಾಗ. ಮತ್ತು ಸಾಲಿಗೆ ಯಾರ್ದಾರ ಅಂಜಿಕೆ ಹೋಗ್ಬೇಡ್ರಿ ನೀವು. ಯಾರು ಒಬ್ರು ಹೇಳ್ತಿರ್ತಾರೆ, ಟೈಮ್ ಆಯ್ತು ಸಾಹೇಬ್ರು ಬರ್ತಾರೆ, ಸಾಹೇಬ್ರ ಸಲುವಾಗಿ ಶಾಲೆಗೆ ಹೋಗಕ್ಕೆ ಹೋಗ್ಬೇಡ್ರಿ, ಸಾಹೇಬ್ರ ಸಲುವಾಗಿ ಶಾಲೆಗೆ ಹೋಗಕ್ಕೆ ಹೋಗ್ಬೇಡ್ರಿ. ಜನ ಆಗ ಹೇಳಿನಲ್ಲ, ಜನ ಮೆಚ್ಚಿ ನಡ್ಕೊಂಡರೆ ಏನುಂಟು ಜೋಕದಿ, ಮನ ಮೆಚ್ಚಿ ನಡ್ಕೊಂಬುದೇ ಏತು ಕೂಡಲ ಸಂಗಮ. ನಾ ಎಂದೂ ಸಾಹೇಬರಿಗೆ ಅಂಜಿ ಸಾಲಿಗೆ ಹೋಗಿಲ್ಲ, ಎಂದೆಂದೂ.
ನಾನು ಹೋಗುವಾಗ ಮಾತ್ರ ನಂಗೆ ಇಷ್ಟು ರೂಢಿ ಬಿದ್ದಿತ್ತಲ್ಲ, ಒಂಬತ್ತು ಗಂಟೆಗೆ.
ಈಗ ಅನಿಸ್ತೈತಿ ಅವರು ಆ ಆ ರೀತಿ ನಿರ್ಣಯ ತೆಗೆದುಕೊಂಡಿರೋದು. ಇವತ್ತು ನಾವು ಅತ್ಯಂತ ಸಶಸ್ತ್ರವಾಗಿ ಶಿಕ್ಷಕ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಬಹುಶಃ ಅವರೆಲ್ಲರ ಒಂದು ಕಠಿಣ ಪರಿಶ್ರಮ ಮತ್ತು ಅವರು ಕೇವಲ ನಮಗ ಸಿಲೆಬಸ್ ಅನ್ನ ಮುಗಿಸ್ಬೇಕನ್ನೋ ದೃಷ್ಟಿಯಿಂದ ಪಾಠವನ್ನು ಬೋಧನೆ ಮಾಡ್ತಾ ಇರ್ಲಿಲ್ಲ. ನನ್ನ ವಿದ್ಯಾರ್ಥಿಗಳಿಗೆ ಅದು ಪರಿಪೂರ್ಣವಾಗಿ ಆ, ಮನದಟ್ಟಾಗಲಿ ಅನ್ನೋ ರೀತಿಯಲ್ಲಿ ಅವರು ನಮಗ ಎಲ್ಲ ಪಾಠ ಬೋಧನೆಯನ್ನ ಮತ್ತು ಹಿತವಚನಗಳನ್ನ ಮತ್ತು ಮಾರ್ಗದರ್ಶನವನ್ನ ನೀಡಿದರು. ಬಹುಶಃ ಅವರ ಒಂದು ಆ, ಪರಿಶ್ರಮದಿಂದಾಗಿ ನಾವು ಅರವತ್ತು ಜನ ಪ್ರಶಿಕ್ಷಣಾರ್ಥಿಗಳು ಅವ್ರ ಕೈಯಲ್ಲಿ ಕಲಿತ್ವಿ. ಆ, ಸುಮಾರು ಎರಡ್ ಸಾವಿರದ ಎರಡಕ್ಕೆ ಸರ್ಕಾರ ನೇರ ನೇಮಕಾತಿಯನ್ನ ಆ, ರದ್ದುಗೊಳಿಸಿ ಸಿಇಟಿ ಮೂಲಕ ಎಲ್ಲರನ್ನ ಆಯ್ಕೆ ಮಾಡ್ಕೊಳ್ಳೋ ಒಂದು ಪ್ರಕ್ರಿಯೆ ಶುರುವಾಯಿತು. ಬಹುಶಃ ನಾವು ಅರವತ್ತು ಜನರಲ್ಲಿ ಸುಮಾರು ನಲವತ್ತು ನಲವತ್ತೈದು ಪ್ರಶಿಕ್ಷಣಾರ್ಥಿಗಳು ಇವತ್ತು ಸರ್ಕಾರಿ ಹುದ್ದೆಯಲ್ಲಿ ಅದವಿ ಅಂತಂದ್ರೆ ಅವರೊಂದು ಅವರ ಒಂದು ಪ್ರಾಮಾಣಿಕ ಬೋಧನೆ ಮತ್ತು.
ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಸುಂದರ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂತಹ ಪರಮ ಪೂಜ್ಯ ಶ್ರೀ ಶ್ರೀ ಪೂರ್ಣಾನಂದ ಪೂರ್ಣಾನಂದ ಅಪ್ಪಾಜಿಯವರ ಪಾದ ಪಾದ ಪದ್ಮಗಳಿಗೆ ನತಮಸ್ತಕನಾಗಿ ಈ ಸುಂದರ ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ಯಾವತ್ತು ನನ್ನೆಲ್ಲ ಗುರುವರ್ಯರಿಗೆ ನಾನು ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಸುಂದರ ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ಯಾವತ್ತು ಮಾವನವರಾದ ಮೇಟಿ ಸರ್ ಅವರೇ, ನಾನು ಬಹಳ ಪ್ರೀತಿಯಿಂದ ಮಾಮ ಅಂತ ಕರಿತೀನಿ ನಾವು. ಅದಕ್ಕೆ ಅವರು ಕೂಡ ಎಲ್ಲ ಕೆಲಸಗಳನ್ನು ಬಿಟ್ಟು ಬರ್ಬೇಕು ನೀವು ಪ- ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂದಾಗ, ಏ ನೀವು ಮಾಡ್ಕೊಡ್ರಿ ನಿಮ್ಮ ಬ್ಯಾಚ್ ಅದ ಅಂತ ಅಂದ್ರು. ಇಲ್ರಿ, ನೀವು ಬರಲೇಬೇಕಂತ ಹೇಳಿದೆ ನಾನು. ಯಾಕಂದ್ರೆ ನಮ್ಮೆಲ್ಲ ನಮ್ಮ ಗೆಳೆಯರು ನೋಡ್ಬೇಕು ನೀವು ಒಂದ್ಸಲ. ನಾವು ವಾರೀಸರು ಎಲ್ಲ ಕಲಿಯೋದಂದ್ರೆ ಭಾಳ ಮುಕ್ತರಿಲ್ಲ ನಾವು. ಎಲ್ಲರೂ ಭಾಳ ದೂರದಿಂದ ಕರ್ಸತ್ತ ಬರ್ರಿ ಅಂದಾಗ ಬರ್ತಾನೆ ಹೇಳ್ರಿ ಅಂತ. ಅವ್ರಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ನಮಸ್ಕಾರ ಹೇಳ್ತಾ, ನಮ್ಮ ಶಿವಾನಂದ ಸರ್ ಅದಾರ, ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ, ನಿಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಬಹುಶಃ ಕಾರ್ಯಕ್ರಮದ ಬಗ್ಗೆ ಬಹಳ ನೀವು ಚೆನ್ನಾಗಿ ಮಾತಾಡಿದ್ರಿ. ಆಕ್ಚುಲಿ ನಾವು ಮಾತಾಡಬಾರ್ದಾಗಿತ್ತು, ದಿನ ಆಚಾರ್ಯ ಮೇಲೆ ಒಂದು ಎರಡು ನಿಮಿಷ ಮಾತಾಡಬೇಕು.
ಭಾರತೀಯ ಶಿಕ್ಷಣ ಸಂಸ್ಥೆಯ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಎರಡು ಸಾವಿರನೇ ಇಸ್ವಿಯ ಎಲ್ಲ ಪ್ರಶಿಕ್ಷಣಾರ್ಥಿ ವರ್ಗದವರೇ, ಎಲ್ಲ ಗುರುಗಳೇ ಹಾಗೂ ಗುರುವೃಂದವೇ ಹಾಗೂ ಎಲ್ಲ ನೀವು ಎಲ್ಲರೂ ಗುರುಗಳ ಹಾಗೆ ಆದರೆ ಈಗ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೃಂದವೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತು ಈ ಸುಂದರವಾದ ಭವ್ಯವಾದ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಂಗಮ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡಿಕೊಂಡು ಬಹಳ ಸುಂದರವಾಗಿ ಆಯೋಜನೆಯನ್ನು ಮಾಡಿದ್ದೀರಿ. ಇದು ಬಹಳ ಸೂಕ್ತವಾದದ್ದು. ಯಾಕಂದ್ರೆ ತಾವು ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತು ಹೋಗಿ ಇವತ್ತಿಗೆ ಎಷ್ಟು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷಗಳ ನಂತರ ಮತ್ತು ತಾವೆಲ್ಲರೂ ಕೂಡ ಭೇಟಿಯಾಗಿ ಆ ಹಿಂದಿನ ಸಂತೋಷವನ್ನು, ನಿಮ್ಮ ಗುರುಗಳು ನಿಮಗೆ ಕೊಟ್ಟಿರ್ತಕ್ಕಂಥ ಶಿಕ್ಷಣ ಹಾಗೂ ಶಿಕ್ಷಣ ಸಂಸ್ಥೆಯನ್ನು ನೀವು ಅಲ್ಲಿಯ ನೆನಪುಗಳನ್ನು ಮೆಲುಕು ಹಾಕೋದನ್ನು ನೋಡಿದರೆ ಭಾಳ ಸಂತೋಷ ಆಯಿತು. ಅದರಲ್ಲಿ ನಿಮ್ಮ ಬ್ಯಾಚ್ ಭಾಳ ಏನು ಭಾಗ್ಯವಂತರು. ಯಾಕಂದ್ರೆ ಇವತ್ತಿನ ದಿವಸ ನಿಮ್ಮ ಕಾರ್ಯಕ್ರಮ ಇದ್ದಾಗ.
ಈ ಸುವರ್ಣೋತ್ಸವ ಮಾರ ಕಾರ್ಯಕ್ರಮದಲ್ಲಿ ಎಲ್ಲ ಎಷ್ಟೋ ಜನ ಈ ಇಲ್ಲಿ ಕಲ್ತಂತ ವಿದ್ಯಾರ್ಥಿಗಳು, ಬಹಳ ಬಡತನದಿಂದ ಕಲ್ತಂತ ವಿದ್ಯಾರ್ಥಿ, ಇಲ್ಲಿ ಬರೋರೆಲ್ಲ ಬಡತನದಿಂದ ಇದ್ದವರು. ಯಾಕಂದ್ರೆ ದುಡ್ಡು ಇದ್ದವರೆಲ್ಲ ಕೇಳಿನೋ ಅಥವಾ ಇಲ್ಲೊಂದು ಇನ್ನೊಂದು ಸಿಟಿ ಒಳಗೆ ಕಲಿಯೋರು ಅಲ್ಲಿ ಇಲ್ಲಿ ಹೋಗ್ತಾರೋ. ಆದ್ರೆ ಈ ಶಿಕ್ಷಣ ಇಂಚಲ್ ಗ್ರಾಮಕ್ಕೆ ಬರೋರೆಲ್ಲ ಬಡತನದಲ್ಲಿ ಇದ್ದಂತ ವಿದ್ಯಾರ್ಥಿಗಳು ಬರ್ತಾ ಇದ್ದಾರು, ಬಂದು ಕಲಿತಾರೋ. ಈಗ ದೇವರವ್ರಿಗೆ ಎಲ್ಲರಿಗೂ ಅನುಕೂಲ ಮಾಡಿ ಕೊಟ್ಟಿದ್ದಾನು. ಇನ್ನು ಮುಂದೆ ಬರುವಂತ ವಿದ್ಯಾರ್ಥಿಗಳಿಗೆ ಯಾರು ಬಡವರದಾರಂತ ಅದಾರಲ್ಲ, ಆ ವಿದ್ಯಾರ್ಥಿಗಳಿಗೆ ಅವ್ರ ಮನೇಲಿ ತ್ರಾಸ ಆಗ್ತೈತಂದ್ರ ಈ ಇಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಪ್ರತಿ ತಿಂಗಳು ಒಂದ್ ಹತ್ತು ರೂಪಾಯಿ ಶಿಕ್ಷಣ ಸಂಸ್ಥೆಗೆ ಕೊಟ್ರ, ಪ್ರತಿ ತಿಂಗಳು ಬಾಳ್ ಬೇಡ, ನಾವೇನ ಜಾಸ್ತಿ ಇದನ್ ಮಾಡೋದು ಬೇಡ, ಬರೀ ಹತ್ತು ರೂಪಾಯಿ ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿ ಆಕತಿ. ಆ ಸುವರ್ಣ ಮಹೋತ್ಸವ ಅಕೌಂಟಿಗೆ ಪ್ರತಿ ವರ್ಷ ಪ್ರತಿ ತಿಂಗಳು ಒಂದ್ ಹತ್ತು ರೂಪಾಯಿ ಆ ಅಕೌಂಟ್ಗೆ ಹಾಕಿರ ಬಡ ಮಕ್ಕಳಿಗೆ ಅನುಕೂಲ ಆಕತಿ. ಆ ರೀತಿ ಮಾಡೋಣ ಅಂತೇಳಿ ನಂದೊಂದು ಅನಿಸಿಕೆ ಐತಿ. ಅದಕ್ಕೆ ಈಗಾಗಲೇ ಅಪ್ಪ ಅವ್ರು ಹೇಳಿದಾರು, ಅದನ್ನ ಈ ಜಾತ್ರೆ ಮುಗಿದ ನಂತರ ಒಂದು ಅಭಿನಂದನಾ ಸಮಾರಂಭ ಅಂತೇಳಿ ಕರೆದು ಎಲ್ಲ ವಿದ್ಯಾರ್ಥಿಗಳಿಗೂ ಅಭಿನಂದನಾ ಪತ್ರ ಕೊಟ್ಟು ಇದರ ಬಗ್ಗೆ ಎಲ್ಲರೂ ಚರ್ಚೆ ಮಾಡಿ ಇದೊಂದು ನಿರ್ಧಾರ ಮಾಡಿ ಇದೊಂದು ಇಡೀ ರಾಜ್ಯದಾಗ ದೇಶದಾಗ ಮಾದರಿ ಶಿಕ್ಷಣ ಸಂಸ್ಥೆ, ಮಾದರಿ ಊರು ಅಂತೇಳಿ ಎಲ್ಲರೂ ಇದನ್ನ ಮಾಡ್ಬೇಕು. ಯಾಕಂದ್ರೆ ಈ ಶಿಕ್ಷಣ ಸಂಸ್ಥೆಗೆ ಅಪ್ಪಾಜಿ ಅವ್ರ ಕಡೆ ಅಪ್ಪಾಜಿ ಅವ್ರಿಗೆ ಏಜ್ ಆಗಿದೆ, ಸುಮ್ನೆ ಅವ್ರಿಗೆ ಭಾರ ಹಾಕೋದು ಬೇಡ, ಈ ವಿದ್ಯಾರ್ಥಿಗಳು ನಡೆಸ್ಕೊಂಡು ಹೋಗುವಂತ ಶಿಕ್ಷಣ ಸಂಸ್ಥೆ ಆಗ್ಲಿ ಅಂತ ಹೇಳ್ಕ್ಯಾರ ನನ್ನ ಅನಿಸಿಕೆ. ಮತ್ತೆ ಈಗಾಗಲೇ ಎಲ್ಲ.